ನನ್ನ ಕಾರ್ಯಕರ್ತರಿಗೆ ಹೇಳ್ತಾ ಇರ್ತೀನಿ, ಒಮ್ಮೊಮ್ಮೆ ಕನ್ನಡಕ್ಕಾಗಿ, ನಾಡಿಗಾಗಿ, ನುಡಿಗಾಗಿ ಜೈಲಿಗೆ ಹೋದ್ರೆ ನಿಮಗೆ single star, double star, triple star ಅಂತ ಅನ್ಕೊಳ್ಳಿ, ಜೈಲಿಗೆ ಹೆದರಬೇಡಿ ಅಂತ ಹೇಳಿ. ಏನೇನೋ ಮಾಡಬಾರದು, ದರೋಡೆ, ಲೂಟಿ ಎಲ್ಲ ಮಾಡಿ ರಾಜಕಾರಣಿಗಳು, ಮುಖ್ಯಮಂತ್ರಿಗಳಿಂದ ಹಿಂದೆ ಅನೇಕರು ಜೈಲಲ್ಲಿ ಹೋಗಿ ಕೂತಿದ್ರು. ಆದರೆ ಕರವೇಯ ಈ ಹುಲಿಗಳು ಕನ್ನಡಕ್ಕಾಗಿ ಜೈಲಿಗೆ ಹೋದ್ರು, ಕನ್ನಡಕ್ಕಾಗಿ ನೂರಾರು ಕೇಸ್ ಹಾಕಿಸ್ಕೊಂಡ್ರು. ಅವ್ರು ಯಾರು ಕುಗ್ಗಿಲ್ಲ, ಬಗ್ಗಿಲ್ಲ, ಜಗ್ಗಿಲ್ಲ. ಮುಂದೆ ಕರ್ನಾಟಕದಲ್ಲಿ ಹಿಂದಿ ಏನಾದರೂ ಯಾವುದೇ ಕಚೇರಿಗಳಲ್ಲಿ, ಅದು ಕೇಂದ್ರ ಸರ್ಕಾರದ ಕಚೇರಿ ಇರ್ಬೋದು, ಯಾವುದೇ ಕಚೇರಿಗಳಲ್ಲಿ ಹಿಂದಿ ಏನಾದರೂ ಅಲ್ಲಿ ಆಡಳಿತ ಆಡಳಿತಾತ್ಮಕವಾಗಿ ಬಳಸಿರೆ ಎಲ್ಲ ಕೇಂದ್ರ ಸರ್ಕಾರದ ಕಚೇರಿಗಳಿಗೆ ನುಗ್ತೀವಿ, ದಾಳಿ ಮಾಡ್ತೀವಿ. ಇನ್ನೂ ನೂರು ಕೇಸ್ ಹಾಕಿರೋ ನಮ್ಮ ಹೋರಾಟದಿಂದ ವಾಪಸ್ ಹೋಗೋ ಪ್ರಶ್ನೆನೇ ಇಲ್ಲ.